ಕಾರ್ಯಕ್ರಮದ ಮುಖ್ಯ ಅತಿಥಿಗಳು Shri C N Ashok sir ಅವರು, ರಾಜ್ಯ ರಾಜ್ಯಾಧ್ಯಕ್ಷರು, ರಾಜ್ಯ ಮಕ್ಕಳ ಸಾಹಿತ್ಯ ಪರಿಷತ್ ಅಧ್ಯಕ್ಷರು, ಭೂಮಿ ಉಳಿಸಿ ಆಂದೋಲನ ಸಮಿತಿ ಚನ್ನರಾಯಪಟ್ಟಣ. ಇವರು ಈ ಕಾರ್ಯಕ್ರಮವನ್ನ ಕುರಿತು ವಿದ್ಯಾರ್ಥಿಗಳಿಗೆ ವಿಶೇಷ ಉಪನ್ಯಾಸವನ್ನ ನೀಡಬೇಕಾಗಿ ಕೇಳಿಕೊಳ್ತೇನೆ.
ದೈವ ಕಾಲಭೈರೇಶ್ವರ ಸ್ವಾಮಿಯ ಪಾದಗಳನ್ನು ನಮಸ್ಕರಿಸುತ್ತಾ, ಪದ್ಮಭೂಷಣ ಯುಗಯೋಗಿ ಶ್ರೀ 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 ಬಾಲನಾಥ ಸ್ವಾಮೀಜಿಯವರ ಪಾದಗಳನ್ನು ನಮಸ್ಕರಿಸುತ್ತಾ, ಹಾಸನ ಶಾಖಾಮಠದ ಶಿವನಾಥ ಸ್ವಾಮಿಯವರ ಪಾದಗಳನ್ನು ನಮಸ್ಕರಿಸುತ್ತಾ, ಈ ಕವಿಸ್ಮರಣೀಯ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂತಹ ಮಂಜುನಾಥ್ ಸರ್ ಅವರೇ, ನಳಿನಿ ಮೇಡಮ್ ಅವರೇ, ಎಲ್ಲ ಪ್ರೀತಿ ವಿದ್ಯಾರ್ಥಿಗಳೇ, ಮಕ್ಕಳ ಸಾಹಿತ್ಯ ಪರಿಷತ್ತಿನ ತಾಲೂಕು ಘಟಕದ ಅಧ್ಯಕ್ಷರಾದಂಥ ನಾಗೇಶ್ ಅವರೇ, ನಮ್ಮೆಲ್ಲ ಆಶ್ರಯದಾತೆ, ಅನ್ನದಾತೆ ತಾಯಿ ಭುವನೇಶ್ವರಿ ಭೂಮಿಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ ಇವತ್ತು. ಭೂಮಿಗೂ ಮನುಷ್ಯನ ಅಮೂಲ್ಯವಾದ ಸಂಬಂಧ, ಭಾವನಾತ್ಮಕ ಸಂಬಂಧ. ಎಲ್ಲಿ ಉತ್ಕೃಷ್ಟವಾದ ಮಣ್ಣಿದೆಯೋ ಅಲ್ಲಿ ನಾಗರಿಕರು ಆರಂಭವನ್ನು ಭೂಮಿಯನ್ನೇ, ಸೂರ್ಯನೇ, ಪಂಚಭೂತಗಳನ್ನೇ ದೇವರಿಂದ ಪೂಜಿಸ್ತಾ ಇರೋದಪ್ಪ. ನಮ್ಗೆ ಹೇಳ್ತಾರೆ, ಬೆಳಗ್ಗೆದ್ದು ಯಾರ ನೀನು ಎಲ್ಲರೂ ಜೀವಿಗೆ ಬೆಳೆಯುವಂತಹ ಈ ಪ್ರಪಂಚತೆಯನ್ನ, ಈ ಮಣ್ಣನ್ನ ಪೂಜಿಸುವ ಕೆಲಸವನ್ನು ನಾವೆಲ್ಲ ಕೂಡ ಮಾಡಬೇಕು ಅಂತ ಹೇಳಿದ. ಇವತ್ತು ಮಣ್ಣಿಗೆ ಭಾವನಾತ್ಮಕ ಸಂಬಂಧ ಇದೆ ಅಂತ ಹೇಳಿದ್ವಿ ನಾವು. ಫರ್ಟಿಲೈಸರ್ನ, ರಾಸಾಯನಿಕ ಗೊಬ್ಬರಗಳನ್ನ ಬಳಸ್ತಾ ಇದ್ವಿ, ಕ್ರಿಮಿನಾಶಕಗಳನ್ನ ಬಳಸ್ತಾ ಇದ್ವಿ. ಐದು ಪರ್ಸೆಂಟ್ ಕೀಟಗಳು ಮಾತ್ರ ಅಂತ ಬೆಳೆಗೆ ಹಾನಿ ಮಾಡ್ತವೆ. ಇನ್ನು ತೊಂಬತ್ತೈದು ಪರ್ಸೆಂಟ್ ಕೀಟಗಳು ಮನುಷ್ಯನ ಸಹಾಯಕವಾಗಿವೆ. ಆದ್ರೂ ಕೂಡ ಎಷ್ಟೋ ಲಕ್ಷ ಮೆಟ್ರಿಕ್ ಟನ್ ಭೂಮಿ ತಾಯಿಯನ್ನ ವಿಷಯವನ್ನ ತುಂಬ್ತಾ ಇದೀವಿ. ಇವತ್ತು ಎಲ್ಲರನ್ನು ಕಳೆನಾಶಕ ಹೊಡಿತಾ ಇದೀವಿ. ಇವತ್ತು ಎಂಡೋಸಲ್ಫನ್ ಕೃಷಿಯಲ್ಲಿ ಇವತ್ತು ಶುಂಠಿ ಬೆಳೆ ಎಂಡೋಸಲ್ಫನ್ನ ಹೊಡೆದಂತ ಪೈರು ಮಳೆ ಬಂದಾಗ ನೀರು ತುಂಬಿಕೊಂಡು ಹೋಗಿ ನದಿಗಳನ್ನ, ಕೆರೆಗಳನ್ನ ಸೇರ್ಕೊಳ್ಳುತ್ತೆ. ಅದು ಕುಡಿದಂತ ಅವ್ರಿಗೆ ನಮ್ಗಷ್ಟೇ ಅಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳಿಗೆ ಡಿ ಎನ್ ಎ ಮೂಲಕ ಅಂಗವಿಕಲತೆ ಕಾಣ್ತೀವಿ. ಕೇವಲ ಕಾಸರಗೋಡಿನಲ್ಲಿ ಎಲ್ಲ ಇವತ್ತು ಈ ಭೂಮಿ ತಾಯಿನ ಮಲಿನ ಮಾಡುವಂತ ಕೆಲಸ ನಾವು ನೀವು ಮಾಡಬಾರ್ದು ಅನ್ನೋ ಮಾತಲ್ಲಿ ಹೇಳ್ತಾ, ಇವತ್ತು ಬಹುಮುಖ್ಯವಾಗಿ ರೈತರಿರ್ತಕ್ಕಂಥ ಎರಡು ನಾಶ ಆಗ್ತಾ ಇದೆ, ಏಳು ನಾಶ ಆಗ್ತಾ ಇದೆ. ಬಹುಮುಖ್ಯವಾಗಿ ಪರಾಗಸ್ಪರ್ಶ ಮಾಧ್ಯಮದಲ್ಲಿ ಕೆಲಸ ಮಾಡುವಂತ ಜೇನುನೊಣ ಸಂತತಿ ನಾಶ ಆಗ್ತಾ ಇದೆ.
ಐನ್ಸ್ಟೈನ್ ಹೇಳ್ತಾನೆ, ಯಾವ ಜನ ಜೀವ ಜಗತ್ತಿನಲ್ಲಿ ಜೀವನ ಪದ್ಧತಿ ನಾಶ ಆಗುತ್ತೋ ಐವತ್ತು ವರ್ಷಗಳಲ್ಲಿ ಆ ದೇಶ ನಾಶ ಆಗುತ್ತೆ ಅಂತ ಹೇಳ್ತಾ, ಅದನ್ನ ಇವತ್ತು ಪಾರದರ್ಶಕವಾಗಿ ಮಾಧ್ಯಮಕ್ಕೆ ಬಂದಂತ ಜೇನುನೊಣ ಪದ್ಧತಿ ಇವತ್ತು ಪ್ರತಿಯೊಂದು ಜೀವಿ ಕೂಡ ಬದುಕುವ ಹಕ್ಕಿದೆ. ಬಾವುಗಳಿರ್ಬೋದು, ಜಿಂಕೆಗಳಿರ್ಬೋದು, ನವಿಲುಗಳು ಎಲ್ಲವೂ ಕೂಡ ಅದಕ್ಕೆ ಆದ ಹಕ್ಕಿದೆ. ಈ ಆಹಾರ ಸರಪಳಿಯಲ್ಲಿ ಒಂದು ವ್ಯತ್ಯಾಸ ಆದ್ರೆ ಎಲ್ಲವೂ ಕೂಡ ವ್ಯತ್ಯಾಸ ಆಗುತ್ತೆ. ಅಂದ್ರೆ ಇವತ್ತು ಭೂಮಿಯನ್ನು ಮನ್ನಾ ಮಾಡುತ್ತೇವೆ, ಬದುಕನ್ನು ಬದುಕಬೇಕು ಅನ್ನೋದು ನನ್ನ ಆಸೆ. ಕ್ಯೂಬಾ ಸಣ್ಣ ದೇಶ, ಅಲ್ಲಿ ಪರಿಸರ ಸ್ನೇಹಿ ಕೃಷಿ ಮಾಡ್ತಾರೆ. ಎಲ್ಲರೂ ಇವತ್ತು ಅಲ್ಲಿ ಕೃಷಿನ ಅವಲಂಬನೆ ಮಾಡ್ತಾರೆ. ಒಬ್ಬನೇ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಂಡಿಲ್ಲ. ಅದೇ ಇಸ್ರೇಲ್ ತುಂಬಾ ಚಿಕ್ಕ ದೇಶ, ಅದರ ಯಶೋಗಾಥೆ ಈ ಜಗತ್ತಿನ ಎಲ್ಲ ದೇಶಗಳು ಕೂಡ ನಮಗೆ ಹೋಗ್ತಾರೆ. ಅಲ್ಲಿ ಡ್ರಿಪ್ ಇರಿಗೇಷನ್ ವಾತಾವರಣದ ನೀರಿನ ಬಗ್ಗೆ ಅಧ್ಯಯನ ಮಾಡಕ್ಕೆ ದೇಶಗಳು ಹೋಗ್ತಾ ಇದೆ. ಇವತ್ತು ಮಣ್ಣು ಸಮೃದ್ಧವಾಗಿದೆ, ಎಲ್ಲವೂ ಮಾಡಕ್ ಸಾಧ್ಯ. ಇವತ್ತು ಪ್ಲಾಸ್ಟಿಕ್ ಮಯವಾಗಿದೆ. ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಭೂಮಿಯನ್ನು ಅರ್ಧ ಹಾಳು ಮಾಡ್ತಾ ಪ್ಲಾಸ್ಟಿಕ್ ನಾಯಕರು ತುಂಬಾ ಜನ ಉತ್ಪಾದಿಸಿ ಹೋಗ್ತಾರೆ. ಪ್ಲಾಸ್ಟಿಕ್ ಇವತ್ತು ನಾವು ಕುಡಿಯುವ ನೀರಿನಲ್ಲಿ ಪ್ಲಾಸ್ಟಿಕ್ ಅಂತ ಇದೆ, ಖಾಸಗಿ ಕುಡಿಯುವ ನೀರಲ್ಲಿ ಪ್ಲಾಸ್ಟಿಕ್ ಕಾಣ್ತಾ ಇದೀವಿ, ತಾಯಿ ಎಲೆ ಹಾಲಿನಲ್ಲಿ ಪ್ಲಾಸ್ಟಿಕ್ ಕಾಣ್ತಾ ಇದೀವಿ, ನಾವು ಬಳಸುವಂತ ಉಪ್ಪಿನ ಅಂಶದಲ್ಲಿ ಪ್ಲಾಸ್ಟಿಕ್ ಕಾಣ್ತಾ ಇದೀವಿ. ಇವತ್ತು ಐಲ್ಯಾಂಡ್ ಒಂದು ನಿರ್ಮಾಣ ಆಗಿದೆ ಅಂಟಾರ್ಟಿಕಾ ಸಾಗರದಲ್ಲಿ. ಇವತ್ತು ಪ್ಲಾಸ್ಟಿಕ್ ಅನ್ನ ಬಳಸೋದನ್ನು ನಿಷೇಧ ಮಾಡಬೇಕು. ನಮ್ಮ ಮನಸ್ಸಿನಲ್ಲಿ ನಾವು ನಿಷೇಧ ಮಾಡಬೇಕು. ನನ್ನ ನೋಡಿ, ಮುಂದೆ ಬ್ಯಾಗ್ ಅದು ಇದನ್ನ ತೋರಿಸ್ತಾ ನಮ್ಮ ಬ್ಯಾಗ್. ನೀವು ಏನಂದ್ರೆ ನಾನು ನಾಗೇಶಣ್ಣ, ದೇವಣ್ಣ, ಸಿದ್ದರಾಜ ನಾವೆಲ್ಲ ಬ್ಯಾಗ್ ಇಟ್ಕೊಂಡಿಲ್ಲ, ಬ್ಯಾಗ್ ಇಟ್ಕೊಂಡು ಮಾಡ್ತೀವಿ. ಇಲ್ಲಾಂದ್ರೆ ನಿಮ್ಮ ತರಕಾರಿ ತರಕ್ಕೆ ಒಂದು ಬ್ಯಾಗ್, ನಿಮ್ಮ ಒಣ ತರಕ್ಕೆ ಒಂದು ಬ್ಯಾಗ್, ಹೌದಲ್ವಾ? ಹೂ ತರಕ್ಕೆ ಒಂದು ಬ್ಯಾಗ್, ಪ್ರತಿಯೊಂದು ಮನೆಗೂ ಈಗ ಹತ್ತು ಹದಿನೈದು ಪ್ಲಾಸ್ಟಿಕ್ ಕವರ್ ಬರ್ತಾ ಇದೆ. ಪ್ಲಾಸ್ಟಿಕ್ ಅನ್ನ ಎಂದೂ ನಾಶ ಮಾಡಕ್ ಸಾಧ್ಯ ಇಲ್ಲ. ಮತ್ತೆ ನೂರೈವತ್ತು ವರ್ಷ ಹೋದ್ರು ಕೂಡ ಪ್ಲಾಸ್ಟಿಕ್ ಕರಗದೇ ಇಲ್ಲ. ಕರಗದ ವಸ್ತು ಏನಂದ್ರೆ ಪ್ಲಾಸ್ಟಿಕ್. ಅದನ್ನ ಭೂಮಿ ಮೇಲೆ ಹಾಕಿದ್ರೆ ಭೂಮಿಯ ಮೇಲ್ಭಾಗದಲ್ಲಿರುವಂತಹ ಮಣ್ಣಿನ ಸೂಕ್ಷ್ಮ ಒಂದು ಬಸೆ ಮಣ್ಣು ತಗೊಂಡ್ರೆ ಕೋಟ್ಯಾಂತರ ಜೀವಗಳಿದೆ, ಜೀವ ಸೂಕ್ಷ್ಮ ಜೀವಿಗಳಿರ್ತವೆ. ಅಂತ ಜೀವಿಗಳು ಇದ್ರೆ ಪ್ಲಾಸ್ಟಿಕ್ ಒಂದು ರಾಸಾಯನಿಕ ವಸ್ತು ತಯಾರು ಮಾಡುವಂಥದ್ದು. ಅದನ್ನು ನೀವು ನೀವೆಲ್ಲ ಇವತ್ತು ಅದನ್ನ ಬಳಸಿ ಎಸೆದ್ರೆ ಭೂಮಿ ಒಡಲು ಸೇರುತ್ತೆ, ಭೂಮಿ ಒಡಲು ಮಳೆ ಬಿದ್ದರೆ ನೀರು ಹಿಂಗೆಲ್ಲ. ಇವತ್ತು ಅಂತರ್ಜಲದ ಸಮಸ್ಯೆ ನಾವು ಬಾಳ್ತಾ ಇದೀವಿ. ಕುಡಿಯೋಕೆ ನೀರಿಲ್ಲ ಅಂದ್ರೆ ಬಹುಶಃ ಮುಂದೊಂದು ದಿನ ಯುದ್ಧ ಆದ್ರೆ ನೀರಿಗಾಗಿ ಯುದ್ಧ ಆಗುತ್ತೆ. ಅದರಿಂದ ನೀವೆಲ್ಲ ಪ್ಲಾಸ್ಟಿಕ್ ಬಳಸದ ರೀತಿಯಲ್ಲಿ ಪ್ರತಿಜ್ಞೆ ಮಾಡಬೇಕು. ನಮ್ಮ ಪೂರ್ವಿಕರೆಲ್ಲ ಕೂಡ ಪ್ಲಾಸ್ಟಿಕ್ ಬಳಸದೆ ಒಳ್ಳೆ ಬದುಕನ್ನು ಬದುಕ್ತಾ ಇಲ್ವಾ? ಇವತ್ತು ಬೋರ್ವೆಲ್ ನಮ್ಗೆ ನೋಡಿದ್ರೆ ನಾನು ಹತ್ತೊಂದನೇ ವರ್ಷ.
ಅಂದ್ರೆ ಮೂರು ಅಡಿ ನೀರಲ್ಲಿ ಕೊಡ್ತಿದೆ, ಒಂದೂವರೆ ಸಾವಿರ ಅಡಿ ಕೊಡ್ತಿದೆ ನೀರು ಬರ್ತದೆ. ಯಾಕಂದ್ರೆ ಪ್ಲಾಸ್ಟಿಕ್ ಮನುಷ್ಯನ ಭೂಮಿಯನ್ನ ಸೇರ್ಕೊಂಡಿದೆ, ಭೂಮಿ ಒಳಗೂ ಸೇರ್ಕೊಂಡಿದೆ, ಅದು ನೀರು ಹಿಂಗ್ಕೊಂಡು ಕೊಡ್ತಾ ಇಲ್ಲ. ಅದರಿಂದ ನಾವೇನಾದ್ರೂ ಕೂಡ ಈ ಜೀವನದಲ್ಲಿ ಒಳ್ಳೇದು ಮಾಡ್ತೀವಿ ಅಂದ್ರೆ ಪ್ಲಾಸ್ಟಿಕ್ ಅನ್ನ ಬಳಸೋ ರೀತಿಯಲ್ಲಿ ಇದು ಕಾನೂನಿದೆ, ಆ ಕಾನೂನು ಬಳಸ್ತಾರೆ ಯಾರು ಕೂಡ. ಇವತ್ತು ನಾವೆಲ್ಲ ಕಾನೂನು ಗೌರವ ಕೊಡೋಣ. ನಮ್ಮ ಮುಂದಿನ ತಲೆಮಾರಿನ ಒಳ್ಳೆ ಬಿಟ್ಟು ಹೋಗ್ತೀವಿ ಅಂದ್ರೆ ಶುದ್ಧವಾದ ಭೂಮಿಯನ್ನು ಬಿಡೋ ಕೆಲಸ ಮಾಡಬೇಕು. ಅದರಿಂದ ನೀವೆಲ್ಲ ಪ್ಲಾಸ್ಟಿಕ್ ಅನ್ನ ಬಳಸದೇ ಬದುಕಿನ ಬದುಕಿನ ಪ್ರಯತ್ನ ಮಾಡಿ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ನನ್ನ ಮೊನ್ನೆ ನಾಗೇಶ್ವರ ಒಂದು ಲೇಖನ ಓದಿದೆ. ಏನ್ ತರ ಲೇಖನದಲ್ಲಿ ಅಂದ್ರೆ, ಭೂಮಿಗೆ ಜ್ವರ ಬಂದಿದೆ, ಭೂಮಿಯ ಒಡಲು ಅಲ್ಲ
ಕೆಳಗೆ. ಕೆಳಗೆ.
ಹೇಳಿದ್ರು. ಇದು ಅಕ್ಷರಾಂಶ ಸತ್ಯ. ಇವತ್ತು ನೀವೆಲ್ಲ ಗಿಡ ನೆಡ್ತಾರಲ್ಲ, ಆ ಶೆಕೆ ನೋಡಿದ್ರಲ್ಲ, ಈ ಒಂದು ಹತ್ತು ವರ್ಷದ ಈಚೆಗೆ ಭೂಮಿಯ ತಾಪಮಾನ ಹೆಚ್ಚಾಗ್ತಾ ಇದೆ. ಮೂವತ್ತೆಂಟರಿಂದ ನಲವತ್ತು ಡಿಗ್ರಿಯಷ್ಟು ಭೂಮಿಯ ತಾಪಮಾನ ಕಾಣ್ತಾ ಇದೆ. ಇನ್ನೊಂದು ನಾಲ್ಕೈದು ವರ್ಷ ಹೋದ್ರೆ ವರ್ಷ ನಲವತ್ತೆಂಟು ಡಿಗ್ರಿ ಬರುತ್ತೆ. ನಲವತ್ತೆಂಟು ಡಿಗ್ರಿ ಇದೆ, ನೀರೆಲ್ಲ ಕುದೀತದೆ ಅಂತ ಅನ್ಕೊತೀವಿ. ಅದರಿಂದ ಚರ್ಮ ರೋಗ ಬರುತ್ತೆ, ಕ್ಯಾನ್ಸರ್ ಬರುತ್ತೆ, ಅಲರ್ಜಿ ಬರುತ್ತೆ. ಬಹುಶಃ ಓಜೋನ್ ಒಂದ್ ಕಡೆ ಆಗ್ತದೆ, ಒಂದ್ ಕಡೆ ಇಲ್ಲಿ ಹಸಿರು ಪರಿಣಾಮದಿಂದಾಗಿ ಭೂಮಿಯ ಸ್ವಲ್ಪ ತಾಪಮಾನ ಹೆಚ್ಚಾಗ್ತದೆ. ಹಸಿರು ತಾಪ ಹಸಿರು ಭೂಮಿ ಹಸಿರಿನ ಪರಿಣಾಮ ಅಂದ್ರೆ ಏನು ಅಂತ ಯಾರು ಹೇಳ್ತೀರಾ? ಹಸಿರಿನ ಪರಿಣಾಮ ಗ್ರೀನ್ ಹೌಸ್ ಎಫೆಕ್ಟ್ಸ್. ಇವತ್ತು ಇವತ್ತು ಮೋಟಾರ್ ವಾಹನಗಳು ನಾವೆಲ್ಲ ಬರ್ತಾ ಇದೀವಿ ಹೌದಲ್ವಾ? ಪ್ರತಿಯೊಂದು ಮನೆಯಲ್ಲೂ ಕೂಡ ಗಂಡನಿಗೊಂದು, ಹೆಂಡತಿಗೊಂದು, ಮಗಳಿಗೊಂದು, ಮಗನಿಗೊಂದು ಅಲ್ವಾ? ಒಂದ್ ಮನೆ ಹೋದ್ರೆ ಐದರಿಂದ ಆರು ಬೈಕ್ಗಳು ನಿಂತಿರ್ತವೆ. ಆ ಬೈಕ್ ಓಡಾಡ್ಬೇಕು ಬೇಕು, ಪೆಟ್ರೋಲ್ ಬೇಕು, ಹೌದಲ್ವಾ? ಹೌದಲ್ವಾ? ಹೊಟ್ಟೆ ಪೆಟ್ರೋಲ್ ಬೇಕು. ಆ ಪೆಟ್ರೋಲ್ ಕೂಡ ಬರುತ್ತೆ ಕಾರ್ಬನ್ ಮೊನಾಕ್ಸೈಡ್, ಕಾರ್ಬನ್ ಬಳಸ್ತೀವಿ. ಇವತ್ತು ಕಾರ್ಬನ್ ಮಾನಾಕ್ಸೈಡ್ ನೀರಂತ ಶಕ್ತಿ ಒಂದಕ್ಕೆ ಒಂದು ಗಿಡ ಮರಕ್ಕೆ, ಒಂದು ಮನುಷ್ಯನಿಗೆ. ಮನುಷ್ಯ ನೀರಿದ್ರೆ ಅವ್ನಿಗೆ ಮೊದಲು ಅಲರ್ಜಿ ಬರುತ್ತೆ, ನೂರಾರು ಕಾಯಿಲೆಗಳೆಲ್ಲ ಬರುತ್ತೆ, ಅವನಿಗೆ ಬಹುಶಃ ಸತ್ತೇ ಹೋಗ್ತಾನೆ. ಅದೇ ಗಿಡ ಮರಗಳು ತಗೊಂಡ್ರೆ ಅದು ಕುಡಿದ್ರೆ ವಿಷ ಕುಡಿದ್ರೆ ಅಮೃತ ಅಂತ ಆಮ್ಲಜನಕ ಬಿಡುಗಡೆ ಮಾಡುತ್ತೆ. ಪ್ರತಿಯೊಂದು ಒಂದು ಮರ, ಒಂದು ಮರದಲ್ಲಿರುವಂತಹ ಪ್ರತಿಯೊಂದು ಎಲೆನೂ ಕೂಡ ಒಂದು ಕಾರ್ಖಾನೆ ಕೆಲಸ ಮಾಡ್ತದೆ. ಆ ಕಾರ್ಖಾನೆಯಲ್ಲಿ ಕಚ್ಚಾ ವಸ್ತುಗಳು ಯಾವುದು ಅಂತ ಹೇಳಿದ್ರೆ ನೀರು, ಇಂಗಾಲ ಡೈಆಕ್ಸೈಡ್, ಸೂರ್ಯನ ಬೆಳಕು, ಈ ಮೂರನ್ನು ಬಳಸ್ಕೊಂಡು ನೋಡಿ ಎಷ್ಟು ನೂರಾರು ಅಡಿಗಳಿರುವಂತ ನೀರು ತೆಗೆದು ನೂರಾರು ಅಡಿಗಳ ಮೇಲಿರುವಂತ ಎಲೆಗಳಿಗೆ, ಕೊಂಬೆಗಳಿಗೆ, ರೆಂಬೆಗಳಿಗೆ ನೀರನ್ನು ಉಣಿಸುತ್ತೆ. ಇದು ಕೆಲವೊಂದು ಕಡೆ ಹ್ಮ್ ಗುರುತ್ವಾಕರ್ಷಣೆ ನೀರು ಇವರು ದೂರ ನಡೀತದಲ್ವಾ? ಇದು ಅದಕ್ಕೆ ಬಹುಶಃ ಮರ ಒಂದು ದೇವರು ಕೊಟ್ಟ ವರ ಅಂತ ಹೇಳ್ತಾರೆ. ಪರೋಪಕಾರ ಬದುಕಿನ.
ಮರ ಬರುತ್ತೆ, ತನಗಾಗಿ ಕೂಡ ಮಾಡ್ಕೊಳ್ಳಲ್ಲ ಆ ಮರ. ಆ ಮರ ಪಕ್ಷ ಪರ ಪರರಿಗೋಸ್ಕರ ತನ್ನ ಇಡೀ ಬದುಕನ್ನ ವ್ಯಯ ಮಾಡುತ್ತೆ. ನಮ್ಮ ಬೆಂಗಳೂರು ಶಾಲೆಗೆ ಹೋಗಿದೆ ಮಕ್ಕಳ ಒಂದು ಎರಡ್ ಸಾವಿರ ಮರ ಕಡಿದ್ರು. ಅಲ್ಲಿಂದ ಧಾರವಾಡ ಧಾರವಾಡ ಟು ಗೋವಾ ಹತ್ತು ಸಾವಿರ ಮರ ಕಡಿದ್ರು. ಎಲ್ಲೂ ಮರಗಳನ್ನ ಕಡಿದ ಕಡಿಯುವ ಸಂಸ್ಕೃತಿಯನ್ನು ಬಿಡ್ತಾ ಇಲ್ಲ, ನೆಡುವ ಸಂಸ್ಕೃತಿಯನ್ನು ಬಿಡ್ತಾರೆ ಎಲ್ಲರೂ ಕೂಡ. ನೆಡ್ತಾ ಇರಾ? ನೆಡ್ತಾ ಇರಾ? ನೆಡ್ತಾರೆ ಎಲ್ಲರೂ, ನೆಡ್ತಾ ಇಲ್ಲ. ನಾವು ನಾವು ಕಡಿಯುವ ಸಂಸ್ಕೃತಿ ಅಷ್ಟೇ ಮಾಡ್ತಾ ಇದೀವಿ, ಗಿಡದ ಸಂಸ್ಕೃತಿನ ಬೆಳೆಸಬೇಕು. ನೀವೆಲ್ಲ ಮಕ್ಕಳಿದ್ದೀರಾ, ಈ ಜೀವ ಜಗತ್ತಿನಲ್ಲಿ ಏನನ್ನು ಕೂಡ ಕೂಡ ಒಂದು ಸುಂದರವಾದ ಪ್ರಕೃತಿಯನ್ನ, ನಿಸರ್ಗವನ್ನ, ಈ ಮಣ್ಣನ್ನ ಮುಂದಿನ ತಲೆಮಾರಿಗೆ ಒಳ್ಳೆ ಶುದ್ಧವಾಗಿ ಬಿಟ್ಟು ಹೋಗೋ ಕೆಲಸ ನಾವು ನೀವು ಮಾಡಬೇಕಾಗಿದೆ. ಅಂದ್ರೆ ನಿಮ್ಮ ಮಕ್ಕಳು ನೀವು ಕ್ಷಮಿಸಲ್ಲ, ಪರಿಸರಕ್ಕೆ ತೊಂದರೆ ಮಾಡ್ತಾ ಇದ್ರೆ ಈ ಪ್ರತಿಭಟಿಸುವ ಭಾವನೆಗಳನ್ನ ಬೆಳೆಸಬೇಕು. ನೀವೆಲ್ಲ ಯುವಕರಿದ್ದೀರಾ, ಅದನ್ನು ಕೂಡ ಭೂಗೋಳಶಾಸ್ತ್ರ ಓದ್ತಾ ಇದ್ದೀರಾ. ನೀವೆಲ್ಲ ಭೂಗೋಳಶಾಸ್ತ್ರ ಓದೋದು ಈ ಭೂಮಿಯ ಬಗ್ಗೆ, ನಿಸರ್ಗದ ಬಗ್ಗೆ, ಪ್ರಕೃತಿಯ ಬಗ್ಗೆ ತಿಳ್ಕೋಬೇಕು. ಅದನ್ನ ಉಳಿಸೋದಕ್ಕೆ ಏನೆಲ್ಲ ಮಾಡಕ್ ಸಾಧ್ಯ ಅದನ್ನ ಮಾಡ ಪ್ರಯತ್ನ ಮಾಡ್ಬೇಕು ಅಂತ ಮಾತನ್ನ ಹೇಳ್ತಾ, ಯಾಕಂದ್ರೆ ಇವತ್ತು ಮಣ್ಣು ಸ್ವಚ್ಛವಾದ ಮಣ್ಣನ್ನ ಬಿಟ್ಟು ಹೋಗೋ ಕೆಲಸ ಮಾಡ್ಬೇಕು. ಇವತ್ತು ಮಣ್ಣಿಲ್ಲದೆ ಹೋದ್ರೆ ಇವತ್ತು ನಾನು ಹೇಳಿದೆ, ಒಂದು ಬೊಗಸೆ ಮಣ್ಣು ತಗೊಂಡ್ರೆ ಎಷ್ಟು ಕೋಟಿ ಸೂಕ್ಷ್ಮವಾಗುತ್ತೋ ಅಷ್ಟು ಆ ಮಣ್ಣು ಪರಿಶುದ್ಧವಾದ ಮಣ್ಣು ಅಂತ ಹೇಳಿದ್ದ. ಅದರಿಂದ ಇವತ್ತು ಮಣ್ಣಿನ ಶ್ರೇಷ್ಠವಾದ ಮಣ್ಣನ್ನ ಮುಂದಿನ ತಲೆಮಾರಿಗೆ ಬಿಡುವ ಕೆಲಸ ಮಾಡೋಣ ಅಂತ ಮಾತ್ರ ಹೇಳ್ತಾ, ಒಂದು ಜನ ಚಳುವಳಿಯಾಗಿ ಉಳ್ಕೊಳ್ಬೇಕು ಮಣ್ಣು. ಮಣ್ಣು ಉಳಿಸ್ಲಿಕ್ಕೋಸ್ಕರ, ನಿಸರ್ಗ ಉಳಿಸೋಕ್ಕೋಸ್ಕರ ನಾವೆಲ್ಲ ಒಂದಾಗಿ ಮುಂದಿನ ತಲೆಮಾರಿಗೆ ಒಳ್ಳೆ ನಿಸರ್ಗನ ಬಿಡುವ ಕೆಲಸಕ್ಕೆ ಮಾಡೋಣ ಅಂತ ಹೇಳ್ತಾ, ಪ್ರೀತಿಯಿಂದ ನಮ್ಮೂರಿನ ಬಗ್ಗೆ ಪ್ರತಿಯೊಬ್ಬ ವ್ಯಕ್ತಿಗಳು ಹೇಳೋದಂತೆ ನಾಲ್ಕು ಗುಣಗಳನ್ನು ತಿಳಿಸ್ಬೇಕು. ಒಂದು ತಂದೆಯ ಗುಣ, ತಾಯಿ ಗುಣ, ಗುರು ಗುಣ, ಇನ್ನೊಂದು ನಮ್ಗೆಲ್ಲ ಜನ್ಮ ಜನ್ಮ ಕೊಟ್ಟಂತ ಈ ಜನ್ಮ ತಾಯಿಯ ಈ ಮಣ್ಣಿನ, ಈ ಭೂಮಿಯ ಗುಣವನ್ನು ತಿಳಿಸೋದು ನಮಗೆ ನಿಮಗೆಲ್ಲ ಕೂಡ ಅವಶ್ಯಕತೆ ಆಗಿದೆ. ಪ್ರತಿಯೊಬ್ಬ ವ್ಯಕ್ತಿ ಕೂಡ ಹುಟ್ಟಿದಿಂದ ಹುಟ್ಟೋದಕ್ಕೂ ಈ ನಾಲ್ಕು ಗುಣಗಳು ತಿಳಿಸ್ಬೇಕು. ನಾಲ್ಕನೇದಂತ ಮಣ್ಣಿನ ಗುಣವನ್ನ ನೀವು ತಿಳಿಸೋ ಕೆಲಸ ಮಾಡಬೇಕು. ಭೂಗೋಳಶಾಸ್ತ್ರ ಓದ್ತಿದ್ರು, ಒಂದು ಮರ ಕಡಿತಿದ್ರೆ ಯಾಕೆ ಕಡಿತಿದ್ರೆ ಅಂತ ಕೇಳೋ ಕೆಲಸ ಮಾಡಬೇಕು. ಅವೆಲ್ಲ ಶ್ರಾವಣದಲ್ಲಿ ಮಸ್ತಾಭಿಷೇಕ ಮರ ಕಟ್ತಾ ಇದ್ರು. ಪ್ರತಿ ಮನುಷ್ಯನ ಭಾವನೆಗಳನ್ನ ಬೆಳೆಸ್ಕೊಂಡು ಅಲ್ಲಿ ಗಲಾಟೆ ಮಾಡಿ ನಿಲ್ಲಿಸ್ತಾವ ಕೆಲಸನ. ಒಂದು ಮುಂದಿನ ನಾನು ಮರಗಳು ಹೋಗ್ತಂತ ಎ ಪಿ ಎಂ ಸಿ ಮಾಡ್ತಿದ್ರು. ನಾನು, ನಾಗೇಶಣ್ಣ, ಜಯರಾಮಣ್ಣ, ಶ್ರೀನಿವಾಸರು, ಸಿದ್ದರಾಮಣ್ಣ ಎಲ್ಲ ಸೇರ್ಕೊಂಡು ವೈರಣ್ಣವರು ಗಲಾಟೆ ಮಾಡ್ತಾರೆ. ಒಂದ್ ಸಾವಿರ ಮರ ಕಡ್ದಾಕಿದ್ರು. ಅಟ್ಲೀಸ್ಟ್ ಒಂದು ನೂರು ಗಿಡ ಏನೋ ನೂರು ಗಿಡ ಉಳ್ಕೊಂಡಿವೆ. ಒಂದು ಗಿಡ ಬದುಕಿದ್ರೆ ನೋಡಿ, ಒಂದು ಅರಳಿ ಮರ ಬದುಕಿದ್ರೆ ಅದು ಎರಡ್ ಸಾವಿರ ವರ್ಷಗಳ ಕಾಲ ಬದುಕುತ್ತೆ. ಹಿಮಾಲಯದಂತ ಅರಳಿ ಮರಗಳ ಲೆಕ್ಕ ಹಾಕಿದ್ರೆ ಎರಡ್ ಸಾವಿರ. ಶ್ರೀಲಂಕಾದ ಅಶೋಕನ ಮಕ್ಕಳು ನೆಟ್ಟದಾಗ ಅರಳಿ ಮರ ಇವತ್ತು ಕೂಡ ಇದೆ. ಅಂದ್ರೆ ಎರಡ್ ಸಾವಿರ ವರ್ಷಗಳ ಕಾಲ ಒಂದು ಅರಳಿ ಮರ ಬದುಕುತ್ತೆ ಅಂದ್ರೆ ನೀವು ಯಾಕೆ ನೆಡಬಾರ್ದು ನಿಮ್ಮ ಬದುಕಿನಲ್ಲಿ ಅಲ್ವಾ? ನಿಮ್ಮ ಬದುಕಿನಲ್ಲಿ ಎಲ್ಲ ಹಬ್ಬ ಹರಿದಿನಗಳಲ್ಲಿ, ಬರ್ತಡಗಳಲ್ಲಿ ಮೋಸ ಮಾಡ್ತೀರಾ, ಎಲ್ಲ ಮಾಡ್ತೀರಾ. ಅದರಲ್ಲೂ ಒಂದು ಗಿಡ ಹಾಕೋದ್ರ ಮೂಲಕ ನಿಮ್ಮ ಬದುಕಿನ ಪ್ರಾರಂಭ ಮಾಡಿ ಅಂತ ಹೇಳ್ತಾ, ಗಿಡಗಳ ಸಂಸ್ಕೃತಿ.
ಬೆಳೆಸ್ಕೊಳ್ಳಿ, ಗಿಡಗಳನ್ನ ಬೆಳೆದ ಇವತ್ತು ಜ- ಜೀವ ಜಗತ್ತಿನಲ್ಲಿ ನೀವು ಹಸಿರು ಪರಿಣಾಮವನ್ನ ನಿಲ್ಲಿಸ್ಬೇಕು ಅಂದ್ರೆ, ಅದೇ ಅನ್ಕೊಂಡಿಲ್ಲ ಭೂಮಿ ಕೊರ ಕೊರ ಕುದಿತಾ ಇದೆ ಅಂತ. ಆ ಕುದಿಯ ನಿಲ್ಲಿಸ್ಬೇಕು ಅಂದ್ರೆ ಏನ್ ಮಾಡ್ಬೇಕು? ಹಸಿರು ಮನೆ ಪರಿಣಾಮವನ್ನ ಕಡಿಮೆ ಮಾಡ್ಬೇಕು, ನಿಲ್ಲಿಸ್ಬೇಕು. ಹಸಿರು ಮನೆ ಪರಿಣಾಮ ನಿಲ್ಲಿಸ್ಬೇಕು ಅಂದ್ರೆ ಕಾರ್ಬನ್ ಮಾನಾಕ್ಸೈಡ್ ಕುಡಿಯುವಂತ ಗಿಡಗಳನ್ನ ಬೆಳೆಸ್ಬೇಕು. ಕಾರ್ಬನ್ ಮಾನಾಕ್ಸೈಡ್ ಕುಡಿಯುವಂತ ಗಿಡಗಳನ್ನ ಬೆಳೆಸಿದೆ ಅಂದ್ರೆ ಅವಾಗ ಹಸಿರು ಮನೆ ಪರಿಣಾಮದಿಂದ ಪಾರಾಗ್ತೀವಿ. ಭೂಮಿ ಕುದಿಯ ತಪ್ಪುತ್ತೆ. ಭೂಮಿಯಿಂದ ಆ ಹಸಿರು ಮನೆ ಪರಿಣಾಮದಿಂದ ಆಗುವಂತ ರೋಗಗಳು, ಕ್ಯಾನ್ಸರ್, ಅಲರ್ಜಿ ಇವೆಲ್ಲ ಹೋಗುತ್ತೆ. ನೀವು ಮುಂದಿನ ತಲೆಮಾರಿಗೆ ಒಳ್ಳೆ ಬಿಡೋದಾಗತ್ತೆ ಅನ್ನೋ ಮಾತನ್ನ ಹೇಳ್ತಾ, ನನ್ನ ಪ್ರೀತಿ ವಿದ್ಯಾರ್ಥಿಗಳೇ, ದಯಮಾಡಿ ನಿಮ್ಮ ಬದುಕಿನಲ್ಲಿ ಏನಾದ್ರು ಒಂದು ಒಳ್ಳೆ ಅವಕಾಶ ಸಿಕ್ಕಿದ್ರೆ, ಯಾಕಂದ್ರೆ ಪ್ರತಿಯೊಬ್ಬ ವ್ಯಕ್ತಿಯ ಜೀವಿತ ಅವಧಿಯಲ್ಲಿ ನೂರಿಂದ ಇನ್ನೂರು ಮರಣ ಮರಣ ಹೋಗೋಕೆ ಕಾರಣ ಆಗ್ತದೆ. ಅಂದ್ರೆ ನಿಮ್ಮ ಡೆಸ್ಕ್ ಇರ್ಬೋದು, ನಿಮ್ಮ ಮ್ಯಾಚ್ ಬಾಕ್ಸ್ ಇರ್ಬೋದು, ನಿಮ್ಮ ಟೀಪಾ ಇರ್ಬೋದು, ನಿಮ್ಮ ಎಲ್ಲಿ ಎಲ್ಲ ಬಳಸಿದ ಭಾಗ ಇರ್ಬೋದು, ಇವೆಲ್ಲ ಎಲ್ಲಿಂದ ಬಂದಿದ್ದು ಅಂದ್ರೆ ಕಾಡಿನಿಂದ ಬಂದಿದ್ದು ಇವತ್ತು, ಹೌದಲ್ವಾ? ಕಾಡಿನಿಂದ ಅಂದ್ರೆ ನಿಮ್ಮೂರಿನ ಮಾರಾಟ ಇರುವಂತಹ ಪಾರ್ಕ್ ಅಲ್ಲ, ಅಲ್ಲೇ ಇವತ್ತು ಜ- ಈ- ಈ- ಈ ಜೀವ ಜಗತ್ತಿನಲ್ಲಿ ಬೇಕಾದಂತ ಆಮ್ಲಜನಕದ ಇಪ್ಪತ್ತು ಪರ್ಸೆಂಟ್ ಆಮ್ಲಜನಕವನ್ನ ಅಮೆಜಾನ್ ಕಾಡಿನಲ್ಲಿ ಸಿಗ್ತದೆ. ಅಮೆಜಾನ್ ಕಾಡು ಒಂದೊಂದು ಕೊಡ್ತಾರೆ. ನಾನು ನಿಮ್ಮೂರಿನ ಕಾಡುಗಳನ್ನ, ನಿಮ್ಮೂರಿನ ಗುರುತೋಪಗಳನ್ನ ಅಮೆಜಾನ್ ಕಾಡು ನೀವೆಲ್ಲ ತಯಾರು ಮಾಡ್ಬೇಕು. ನೀವೆಲ್ಲ ಗಿಡಗಳ ಮೂಲಕ ಅಮೆಜಾನ್ ಕಾಡನ್ನ ನಮ್ಮೂರಿನಲ್ಲಿ ನಿರ್ಮಾಣ ಮಾಡಬೇಕು ಅನ್ನೋ ಮಾತನ್ನ ಹೇಳ್ತಾ, ಗಿಡಗಳ ಸಂಸ್ಕೃತಿನ ಉಳಿಸಿ ಬೆಳೆಸಿ ಮುಂದಿನ ತಲೆಮಾರಿಗೆ ಗಿಡಗಳು ಕೆಲಸವನ್ನು ಮಾಡೋಣ ಅಂತ ಮಾಡ್ತಾ, ಮುಂದಿನ ದಿನಗಳಲ್ಲಿ ನಲವತ್ತು ಪರ್ಸೆಂಟ್ ಇರುವಂತದ್ದು, ನಲವತ್ತು ಡಿಗ್ರಿ ಇರುವಂತದ್ದು ಪ್ರಾಯಶಃ ಮೂವತ್ತು ಮೂವತ್ತೈದು ಡಿಗ್ರಿಗೆ ಬರಬೇಕು ಅಂತ ಆಶಿಸ್ತಾ, ತಾಪಮಾನವನ್ನು ಕಡಿಮೆ ಮಾಡಲಿಕ್ಕೆ ನಾವು ನೀವೆಲ್ಲ ಕೂಡ ಪ್ರಯತ್ನ ಮಾಡೋಣ. ಮುಂದಿನ ಜೀವ ಜಗತ್ತಿಗೆ ಒಳ್ಳೇದು ಮಾಡೋಣ ಅನ್ನೋ ಮಾತನ್ನ ಹೇಳ್ತಾ, ಇವತ್ತು ಅನಿರೀಕ್ಷಿತವಾಗಿ ನಾವು ಕಾರ್ಯಕ್ರಮದಲ್ಲಿ ಹಾಕೊಂಡು, ಪ್ರಾಯಶಃ ನಾನು ನಿನ್ನೆ ತಾನೇ ಬಂದು ಸಿದ್ದರಾಜ್ ಸರ್ ಅವ್ರಿಗೆ, ಮಂಜುನಾಥ್ ಸರ್ ಕೇಳ್ಕೊಂಡಾಗ ತುಂಬ ಹೃದಯದಿಂದ ಭೂಮಿ ದಿನಾಚರಣೆ ಮಾಡೋಣ, ಯಾಕೆ ಭೂಮಿ ನಮ್ಮ ಭೂಮಿ, ನಮ್ಮ ತಾಯಿ, ಆ ತಾಯಿ ದಿನಾಚರಣೆ ಮಾಡಬೇಕು ಅಂತ ಅನ್ಕೊಂಡು ಇವತ್ತು ಒಂದು ಪುಟ್ಟ ಕಾರ್ಯಕ್ರಮದಲ್ಲಿ ಕಾರ್ಯಕ್ರಮ ಮಾಡಿದರೆ, ದಯಮಾಡಿ ಅರ್ಥ ಮಾಡ್ಕೋಬೇಕು. ಈ ಭೂಮಿ ಉಳಿದ್ರೆ ನಾವೆಲ್ಲ ಉಳಿಯಕ್ಕೆ ಸಾಧ್ಯ. ಅದರಿಂದ ಭೂಮಿ ಉಳಿಸೋ ಕೆಲಸ ನಾವು ನೀವೆಲ್ಲ ಮಾಡೋಣ ಅಂತ ಹೇಳ್ತಾ, ನಾವು ಭೂಮಿ ಉಳಿಸಿ ಆಂದೋಲನ ಸಮಿತಿ ಅಂತ ಮಾಡ್ಕೊಂಡಿದ್ದೀವಿ ನಾವೆಲ್ಲ ಕೂಡ. ಅದಕ್ಕೆ ತಾವೆಲ್ಲ ಮೆಂಬರ್ ಆಗಿ ಎಲ್ಲಿ ಸಾಧ್ಯ ಅಲ್ಲಿ ಗಿಡಗಳನ್ನ ಉಳಿಸುವಂತ ಕೆಲಸ ಮಾಡೋಣ, ನೆಡುವ ಕೆಲಸ ಮಾಡೋಣ ಅಂತ ಹೇಳ್ತಾ, ಇವತ್ತು ಗಿಡಗಳ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸೋ ಕೆಲಸ ಮಾಡಿ ಮುಂದಿನ ತಲೆಮಾರಿಗೆ ಒಳ್ಳೆಯ ಸಮೃದ್ಧವಾದ ಗಾಳಿಯನ್ನು ನೋಡೋಣ ಅಂತ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನಮ್ಮೆಲ್ಲ ನಾವು ತಿನ್ನುವ ಅನ್ನ ಪ್ರಕೃತಿಯಿಂದ ಬಂದು, ಸೇವಿಸುವ ಗಾಳಿ ಪ್ರಕೃತಿಯಿಂದ ಬಂದದ್ದು, ಕುಡಿಯುವ ನೀರು ಪ್ರಕೃತಿಯಿಂದ ಬಂದದ್ದು, ಈ ಪಂಚಭೂತಗಳನ್ನು ಉಳಿಸುವ ಕೆಲಸ ಮಾಡೋಣ ಅಂತ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಪ್ರಾಚಾರ್ಯರಾದ ಮಂಜುನಾಥ್ ಅವ್ರಿಗೆ, ಸಿದ್ದರಾಜ್ ಅವ್ರಿಗೆ ಹೃದಯ ತುಂಬಿದ ಧನ್ಯವಾದ ಮಾಡ್ತೀವಿ. ಎರಡು ಮಾತುಗಳನ್ನು ಮುಗಿಸ್ತೀನಿ. ನನ್ನ ಪ್ರೀತಿಯ ಮಕ್ಕಳೇ, ನಿಮ್ಮ ಮನ ಮನಗಳಲ್ಲಿ, ನಿಮ್ಮ ಹೃದಯ ಅಂತರದ ಒಳಗೆ ಪ್ರಕೃತಿ ಬಗ್ಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಡುವ ಕೆಲಸವನ್ನು ಮಾಡಿ ಅಂತ ಮಾತನ್ನ ಹೇಳ್ತಾ, ಮತ್ತೊಮ್ಮೆ ನಮ್ಮ ಗೋವಿಂದರಾಜ್ ಅವ್ರಿಗೆ, ನಮ್ಮ ಸವಿತಾ ಮೇಡಮ್ ಅವ್ರಿಗೆ, ಎಲ್ಲರಿಗೂ ಧನ್ಯವಾದ ಮಾಡಿ ಎರಡು ಮಾತನ್ನು ಮುಗಿಸ್ತೀನಿ.